ಇವಾಗ ಇವಾಗ ಒಂದು ಸಖತ್ ಫೇಮಸ್ ಆಗ್ಬಿಟ್ಟಿದೆ ವ್ಯಾಸ್ ನಾನು ಒಂದು ಹದಿನೈದು ವರ್ಷದಿಂದ ಎಸ್ ಒಂದು ಸಾಂಗ್ ಮಾಡಿದ್ದೆ ನಮ್ಮ ಹೆಣ್ಮಕ್ಳು ಅದನ್ನ ತುಂಬಾ ಇಷ್ಟಪಡ ಜೀ ಕೊಡಿ ಯಾವ್ದು ಗೊತ್ತಾ ನಿಮಗೆ ಹೇಳಿ ಸರ್ ಗೊತ್ತಾಯ್ತು ಹೋಗಿ ನಾನು ಯಾರಿಗೂ లేదం <laughs> చే ಆ ಮಗು ತುಂಬಾ ಕ್ಯೂಟ್ ಆಗಿ ಎಲ್ಲಾ ಕಡೆ ಹಾಡ್ತದ ಆ ಮಗು ಹಾಡಿದ ವಿಡಿಯೋಸ್ ಡೈಲಿ ಒಂದು ಸತಿ ನನಗ್ ಬರ್ತಾ ಇದೆ ಎಲ್ಲ ಇದ್ರು ದೇವರ ಒಳಗೆ ಆಶೀರ್ವಾದ ಮಾಡಲಿ ತುಂಬಾ ಕ್ಯೂಟ್ ಆಗಿ ತುಂಬಾ ಇನ್ನೋಸೆಂಟ್ ಆಗಿದ್ಯಾ ಕಂಡ ಹಾಗೆ ಇನ್ನೋಸೆಂಟ್ ಆಗಿದೆ ಒಳ್ಳೆದಾಗಲಿ